ಈ ಥರ ನಾವು ಎಣ್ಣೆ ಹಾಕೋದು ಸ್ವಲ್ಪ ಕೆಂಪು ತನಕ ಹುರ್ಕೋಬೇಕು. ಸ್ವಲ್ಪ ಒಂದೆರಡು ಸಲ ನಾವು ತಿರುಗಬೇಕಾಗತ್ರಿ.
ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸಪೋರ್ಟ್ ಮಾಡಿರಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತಿನ ರೆಸಿಪಿ ಏನಂದರೆ, ನಾವು ಬದ್ನಿಕಾಯಿ ಪಲ್ಯ ಹೊಸ ವಿಧಾನ ಒಳಗೆ ಮಾಡ್ಬೇಕಂತೀವಿ ಇವತ್ತು. ಇವಾಗ ಅದಕ್ಕೆ ಏನೇನು ಹತ್ತತಿ ಏನೇನಿಲ್ಲ ಅಂತೇಳಿ ನೋಡೋಣ ಬರ್ರಿ.
ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಹೊಸದಾಗಿ ನೋಡಾಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ನಮಗೆ ಸಪೋರ್ಟ್ ಮಾಡಿರಿ.
ನೋಡ್ರಿ, ನಾನು ಈಗ ಬದ್ನಿಕಾಯಿ ತೊಗೊಂಡನು. ಆಮೇಲೆ ಈಗ ನಾವು ಏನೇನು ಹತ್ತತಿ ಅಂತೇಳಿ ಪೈಲ ನೋಡೋಣ್ರಿ. ಎರಡು ಟಮಾಟಿಕಾಯಿ ತೊಗೊಂಡನು, 4 ಬದ್ನಿಕಾಯಿ, ಆಮೇಲೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಇವಾಗ ನಾವು ಇದನ್ನು ಅಂದ್ರೆ ಭಾಳ ದಪ್ಪ ಹೋಳಂಗಿಲ್ಲ, ಸಣ್ಣಗೆ ಹೋಳ್ಬೇಕು. ಯಾಕಂದ್ರೆ ನಾವು ಇದನ್ನು ನೀರು ಹಾಕಲ್ದನ ಬದ್ನಿಕಾಯಿ ಪಲ್ಯ ಯಾವ ಥರ ಮಾಡೋದು ಇವತ್ತು ನಾ ಹೇಳ್ಕೊಡ್ತೀನಿ ರೀ. ಇವಾಗ ಇದನ್ನು ಸಣ್ಣಗೆ ನಾವು ಹೆರ್ಚ್ಕೋಬೇಕ್ರಿ ಮುಂಚೆ. ನೋಡ್ರಿ, ಇವಾಗ ಎಷ್ಟು ತಿಳು ಆಗ್ಬೇಕವು.
ಪಲ್ಯ ಮಾಡ್ಕೊಂಡು ತಿಂತಿರ್ತೀವಿ ರೀ ನಾವು. ಆದ್ರೆ ಡೈಲಿ ತಿನ್ನೋದ್ರಾಗ ಏನೈತಿ, ಇದೊಂದು ಒಂದು ಸ್ವಲ್ಪ ವೆರೈಟಿ ಬೇರೆ ಐತ್ರಿ. ಅದ್ರಾಗ ಹಾಕಿದೆ.
ಅವು ಕಪ್ಪಾಗಂಗಿಲ್ಲ ರೀ. ಬದ್ನಿಕಾಯಿ ಹೋಳು ಮುಂದೆ ನಾವು ಉಪ್ಪು ಹಾಕಿದಂದ್ರೆ ಕಪ್ಪಾಗಂಗಿಲ್ಲ, ಅದಕ್ಕೆ ಉಪ್ಪು ಹಾಕಬೇಕು. ನೋಡ್ರಿ, ಬದ್ನಿಕಾಯಿ ನಾವು ತರು ಮುಂದಾದ್ರೂ ಈ ಥರ ಎಲ್ಲ ನೋಡಬೇಕು. ಇವಾಗ ನೋಡ್ರಿ, ಇದೇ ಥರ ಇಲ್ಲಿ ಇಂಥಲ್ಲಿ ಜಾಸ್ತಿ ಹುಳ್ಕಿರ್ತಾವೆ ಬದ್ನಿಕಾಯಿ, ಎಲ್ಲ ಥರ ನೋಡಿ ತರಬೇಕು.
ಇಲ್ಲ, ನಾವು ಮಾಡಿದ ಬದ್ನಿಕಾಯಿ ಪಲ್ಯ ನಿಮಗೆ ಹ್ಯಾಂಗೆ ಅನ್ಸೈತೆ ಅನ್ನೋದು ಕೂಡ ಕಮೆಂಟ್ನಾಗ ತಿಳಿಸ್ರಿ ನಮಗೆ.
ನೀ ಡ್ಯಾನ್ಸಿಗೆ ಕೊಡೋತ್ ಹೇಳಿದ್ನಿಲ್ಲ ಚಿದನ, ಮತ್ತೆ ಈ ಮೇಡಮ್ಗಳು ಎಷ್ಟು ಡ್ಯಾನ್ಸ್ ಕಲ್ಸ್ಯಾರ? ಹಾಂ, ಎಸ್.
ನಂಗೆ ಗೊತ್ತಿಲ್ಲ. ಶಂಭು ರಂಗಿಲ್ಲ ಯಾವ್ದದ.
ನೀ ಸಾಲಿಗ್ರ ಹೋಗಿದಿಲ್ಲ?
ಹೋಗಿನಿ.
ಮತ್ತೆ ನಿನಗೆ ಗೊತ್ತಿಲ್ಲ ಹಂಗೆ ಡ್ಯಾನ್ಸ್ ಯಾವಾಗ ಕಲ್ಸ್ಯಾರ ಗೊತ್ತಿಲ್ಲ ಅಂತಲ್ಲ?
ನಾ ಸಾಲಿ ಹೋಗ್ಲಿಕ್ಕ ಮನ್ಯಾಗ ತತ್ತಿ ಹೋಗ್ತೀನಿ.
ಮತ್ತೆ ಯಾವಾಗ ಕಲ್ಸ್ಯಾರ ಗೊತ್ತೈತಿ?
ಇರಲ್ಲ ರಂಗಿಲ್ಲ ಅಲ್ಲ ಶಂಭು. ಇನ್ನೊಂದೈತಿ, ಅದ್ಯಾವ್ದು ಗೊತ್ತಿಲ್ಲ. ದೇಶ ರಂಗಿಲ್ಲ.
ಹಾಂ
ನಾಲ್ಕದು.
ಹಾಂ,
ಹಾ, ಚಂದಕ ತಂದೇನಾ ತಂಗಿ.
ಚಂದ ಡ್ಯಾನ್ಸ್ ಕಲ್ಸ್ಯಾರ ಮೇಡಮ್, ಬರೇ ಇಂಥವು ಕಲ್ಸ್ಯಾರನ?
ಐದು ಐದಾಡ.
ನಾ ಬಂದಿದ್ದು ವಿಡಿಯೋ ಮಾಡ್ಕೊಂಡಿಲ್ರಿ.
ನೀ ಯಾವ ಡ್ಯಾನ್ಸ್ನಾಗ ಕೂಡಿದಿ ಹೇಳ ನನಗೆ.
ಅದ ಚಂಬು ಅಟ್ಟ.
ನೋಡ್ರಿ, ನಮ್ಮಮ್ಮ ನಾ ಒಟ್ಟು ಡ್ಯಾನ್ಸ್ನಾಗ ಕೂಡತ್ತೇನು, ಮತ್ತು ಆಕಿ ಒಂದು ಡ್ಯಾನ್ಸ್ನಾಗ ಅಷ್ಟೇ ಕೂಡ್ಯಾಳ್ರಿ. ಆಕಿಗೆ ಡ್ಯಾನ್ಸ್ ಮಾಡೋದು ಇಷ್ಟ ಇಲ್ಲ ಆಕಿ.
ಜನವರಿ 26ಕ್ಕಲ್ಲ ಅಮ್ಮ ಡ್ಯಾನ್ಸ್?
ಹಾ ರೀ.
ಮಿಸ್ ಫೋನ್ ಹಚ್ತಂಗಪ್ಪನ ಆಕಿ ಅಮ್ಮಗ ಡ್ಯಾನ್ಸ್ ಯಾಕ್ರಿ ಕರ್ಕೊಂಡಿಲ್ಲತಿ. ನೀ ಏನು ಹಂಗೆ ನೋಡ್ತಿ ಕಣ್ಕಿಸದ?
ಮತ್ ನಾನು ಯಾವ್ಯಾವ ಡ್ಯಾನ್ಸ್ ಕೊಡು ಅಂತ ಹೇಳು, ಕೊಡ್ತೀನಿ.
ನೀ ಯಾವ ಮತ್ತೆ ಈಗ ಒಟ್ಟು ಡ್ಯಾನ್ಸ್ನಾಗ ಕೂಡತ್ತಿ ನಾನು.
ಅಟ್ಟು ಡ್ಯಾನ್ಸ್ನ ಬೇರೆ ಬೇರೆ ಹೇಳ್ಯಾರ ಹೊಸ ಹೊಸ.
ನಾವು ತೊಗೊಂಡ್ಬರ್ತೀರ.
ನಾ ಅಟ್ಟು ಡ್ಯಾನ್ಸ್ನಾಗ ಕೊಡ.
ಯಾಕ ನಾವು ತಂದು ಕೊಡ್ತೀವಲ್ಲ ಅರ್ಬಿ. ನೀ ಕೂಡತ್ ಅಷ್ಟೇ ಏನ ನಿನಗೆ?
ಇಲ್ಲ.
ಯಾಕ ಯಾಕೆ ಹೇಳ?
ಹೋದ ಸೈ ಡ್ಯಾನ್ಸ್ ಮಾಡಿ ನಿಮ್ಮೆ.
5 ಡ್ಯಾನ್ಸ್ ಮಾಡ್ರೆ ಮತ್ತೆ ಇವಾಗೂ 5 ಡ್ಯಾನ್ಸ್ ಮಾಡ್ಬೇಕಿತ್ತು.
ನಾನು ಡ್ಯಾನ್ಸ್ ಬರ್ತೀನಿ ಯಾಕಲ್ಲಿ.
ಮತ್ತು ಡ್ಯಾನ್ಸ್ ಬರ್ತಿದ್ರೆ ಮತ್ತೆ ಡ್ಯಾನ್ಸ್ ಮಾಡಬೇಕಲ್ಲ ಅಮ್ಮ ಅಲ್ಲಿ. ಹಾಂ,
ಡ್ಯಾನ್ಸ್ ಬರ್ತಿದ್ರೆ ಡ್ಯಾನ್ಸ್ ಮಾಡಬೇಕು.
ನಾ ಮಾಡಲ್ರಿ ಆಟ ಯಾಟದಾಗ ಯಾವ ಮಾಡಲ್ರಿ. ನಾಲ್ಕು ಐದು ಇಂಥದ್ರ ಹೇಳಲ್ಲ. ಯಾವಾಗ?
ನೋಡ್ರಿ, ಇವಾಗ ಮೆಣ್ಸಿನ್ಕಾಯಿ ತೊಗೊಂಡ ನಾನು. ಮೆಣ್ಸಿನ್ಕಾಯಿನ ಇದನ್ನ ಮೆಣ್ಸಿನ್ಕಾಯಿ ಸಣ್ಣ ಮಾಡ್ಬೇಕ್ರಿ. ಇವಾಗ ಬೆಳ್ಳುಳ್ಳಿ ತೊಗೊಂಡಿನಿ. ಇವಾಗ ನೋಡ್ರಿ, ಬೆಳ್ಳುಳ್ಳಿ ಮತ್ತು ಮೆಣ್ಸಿನ್ಕಾಯಿ ಎರಡೂ ಇವಾಗ ಹಾಕಿನ್ರಿ. ಇವಾಗ ಒಂದ್ ಸ್ವಲ್ಪ ಉಪ್ಪು ತೊಗೊಂಡ್ರಿ ಅದಕ್ಕೆ. ನೋಡ್ರಿ, ಒಂದ್ ಸ್ವಲ್ಪ ಉಪ್ಪು ತೊಗೊಂಡೆ ನಾನು. ನೋಡ್ರಿ, ಒಂದ್ ಸ್ವಲ್ಪ ಒಂದ್ ಸ್ಪೂನ್ ಆಗಷ್ಟ ಜೀರಿಗೆ ತೊಗೊಂಡೇನು. ನೋಡ್ರಿ, ಇಷ್ಟು ಸಣ್ಣ ಆಗ್ಬೇಕು. ನಾವ್ ಎಷ್ಟು ಸಣ್ಣ ಮಾಡ್ತಿಲ್ಲ ಅಷ್ಟ ಖಾರ ಜಾಸ್ತಿನೂ ಬಿಡ್ತೈತ್ರಿ. ಇವಾಗ ನೋಡ್ರಿ, ಇಷ್ಟು ಸಣ್ಣ ಮಾಡಿನ. ಇವಾಗ ತೆಗಿತೀನಿ ಅದನ್ನ. ಇದ್ರಾಗ ನೋಡ್ರಿ, ಜೀರಿಗೆ, ಬೆಳ್ಳುಳ್ಳಿ, ಮೆಣಸಿನಕಾಯಿ ಮತ್ತು ಇಷ್ಟೆಲ್ಲ ಹಾಕಿ ಉಪ್ಪ ಹಾಕಿ ಜಜ್ಜಿನ್ರಿ ನಾನು. ಈಗ ನೋಡ್ರಿ, ನಾನು ಮುಂಚೆ ಉಳ್ಳಾಗಡ್ಡೆನ ಹುರ್ಕೋತೀನಿ ನೋಡ್ರಿ, ಎಣ್ಣೆ ಹಾಕಿಲ್ಲ. ಈಗ ಮುಂಚೆ ನಾವು ಸ್ವಲ್ಪ ಹಂಗೆ ಹುರಿಬೇಕು.
ಎಣ್ಣೆ ಹಾಕಲ್ಲ ನಾವು ಸ್ವಲ್ಪ ಅಂದ್ರೆ ಉಳ್ಳಾಗಡ್ಡಿಯನ್ನ ಹುರ್ಕೋಬೇಕ್ರಿ. ನೋಡ್ರಿ, ನಾನು ಇವಾಗ ಉಳ್ಳಾಗಡ್ಡಿ ಕೂಡ ಸ್ವಲ್ಪ ಕೆಂಪಾಗೈತಿ. ಈ ಥರ ನಾವು ಎಣ್ಣೆ ಹಾಕಲ್ಲ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೋಬೇಕು. ಇವಾಗ ನೋಡ್ರಿ, ಇವಾಗ ನಾನು ಎಣ್ಣೆ ಹಾಕ್ಲತ್ತೀನಿ ರೀ. ನೋಡ್ರಿ, 4 ಚಮಚ ಎಣ್ಣೆ ಹಾಕಿನು. ಇವಾಗ ನೋಡ್ರಿ, ನಾನು ಎಣ್ಣೆ ಹಾಕಿನಿ. ಈಗ ಎಣ್ಣೆ ಹಾಕಿದ್ರು ನಾವು ಇದನ್ನ ಉಳ್ಳಾಗಡ್ಡೆಯನ್ನ ಇನ್ನೂ ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಚಲೋ ತಂಗಿ ಕೆಂಪಾಗೋ ತನಕ ಹುರಿಬೇಕ್ರಿ ಇದನ್ನ. ಇವಾಗ ನೋಡ್ರಿ, ಮಸ್ತ್ ಫ್ರೈ ಆಗೈತಿ. ಇವಾಗ ನಾನು ಒಂದು ಸ್ವಲ್ಪ ಶಾಸ್ಮಿ ಹಾಕ್ತೀನಿ ನೋಡ್ರಿ. ಒಂದು ಸ್ವಲ್ಪ ಶಾಸ್ಮಿ ತೊಗೊಂಡು ಶಾಸ್ಮಿ ಕೂಡ ಹಾಕಿ ನೋಡ್ರಿ. ಈಗ ಇವಾಗ ಕರ್ಬೇವಿನ ತಪ್ಪಲ ಹಾಕಿ ನೋಡ್ರಿ. ಸ್ವಲ್ಪ ಧನಿಯಾ ಪುಡಿ ತೊಗೊಂಡಿ ನೋಡ್ರಿ, ಧನಿಯಾ ಪುಡಿ ಹಾಕಿನು. ಇವಾಗ ನಾನು ಟಮಾಟಿನ ತೊಗೋತೀನಿ ನೋಡ್ರಿ. ನೋಡ್ರಿ, ಇವಾಗ ಟಮಾಟಿ ಕೂಡ ಚಲೋ ತಂಗಿ ಫ್ರೈ ಆಗಬೇಕು. ಅದನ್ನ ಈಗ ನಾವು ಫ್ರೈ ಆಗ್ಬೇಕಂದ್ರೆ ಜಲ್ದಿ ಚಲೋ ತಂಗಿ ಫ್ರೈ ಆಗ್ಬೇಕಂದ್ರೆ ಒಂದು ಸ್ವಲ್ಪ ಅದ್ರ ಒಳಗಡೆ ಉಪ್ಪು ಹಾಕ್ತೀನಿ ನೋಡ್ರಿ ನಾ ಈಗ. ನೋಡ್ರಿ, ಉಪ್ಪನ್ನ ತೊಗೊಂಡು ಉಪ್ಪು ಹಾಕಿನು. ಈಗ ನಾವು ಕೈ ಬಿಡದ ಈ ಥರ ತಿರುಗಬೇಕ್ರಿ. ನಾವು ಮೀಡಿಯಮ್ ಗ್ಯಾಸಿ ಮೇಲೆ ಅಂದ್ರೆ ಭಾಳ ಉರಿನೂ ಜಾಸ್ತಿ ಇರಬಾರ್ದ್ರಿ. ಮೀಡಿಯಮ್ ಇಟ್ಕೇಶಿಂದ ನಾವು ಚಲೋ ತಂಗಿ ಹುರಿಬೇಕು. ಇವಾಗ ನೋಡ್ರಿ, ಕಾಣ್ತಿರ್ಬೋದು ನೋಡ್ರಿ, ಟಮಾಟಿ ಕೂಡ ಎಲ್ಲಾನು ನೋಡ್ರಿ. ನಾವು ಒಂದು ಸ್ವಲ್ಪ ಉಪ್ಪು ಹಾಕಿದಂದ್ರೆ ಜಲ್ದಿ ಫ್ರೈ ಆಕೈತಿ ಮತ್ತು ಕುದಿತೈತಿ. ನೋಡ್ರಿ, ಟಮಾಟಿ ಕುದ್ರ ಅಡಿ ಆಗೈತಿ. ಇವಾಗ ನೋಡ್ರಿ, ಮೆಣಸಿನ್ಕಾಯಿ ಜಜ್ಜಿಟ್ಟಿನೇನ್ರಿ. ಇವಾಗ ನಾನು ಮೆಣಸಿನ್ಕಾಯಿ ಹಾಕ್ತೀನಿ ನೋಡ್ರಿ. ನೋಡ್ರಿ, ಇದನ್ನು ಒಂದು ಸೆಕೆಂಡ ನಾವು ಚಲೋ ತಂಗಿ ತಿರುಗಬೇಕು.
ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎರಡು ಮಿಕ್ಸ್ ಆಗ್ಬೇಕು, ಚಲೋ ತಂಗಿ ಮಿಕ್ಸ್ ಆಗ್ಬೇಕು.
ನೋಡ್ರಿ, ಒಂದು ಅರ್ಧ ಸ್ಪೂನಾಗಷ್ಟ ನಾನು ಅರ್ಶಿನ ಪುಡಿ ತೊಗೊಂಡನು. ಈಗ ಅರ್ಶಿನ ಪುಡಿ ಹಾಕಿ ನೋಡ್ರಿ. ನೋಡ್ರಿ, ಅರ್ಶಿನ ಪುಡಿ ಹಾಕ ಅಂತ್ಲೇನ ಎಷ್ಟು ಚಂದ ಕಲರ್ ಕಾಣ್ಲಾಯ್ತು ನೋಡ್ರಿ.
ಒಂದು ಸ್ವಲ್ಪ ಮಾರ್ಕೆಟ್ನಾಗ ಸಿಗುವ ಅರ್ಶಿನ ಪುಡಿನ ಅವಾಯ್ಡ್ ಮಾಡಿರಿ, ಯಾಕಂದ್ರೆ ಅದ್ರಾಗ ಕೆಮಿಕಲ್ನ ಯೂಸ್ ಮಾಡಾಕತ್ತಾರೆ. ಮನೆ ಒಳಗನ ಅರ್ಶಿನ ಪುಡಿ ತಯಾರು ಮಾಡಿರಿ. ಈಗ ಶುದ್ಧ ಪರಿಶುದ್ಧವಾದಂಥ ಅರ್ಶಿನ ಪುಡಿ ಸಿಗೋದು ಮನ್ಯಾಗ ರೀ. ಮನ್ಯಾಗ ನಾವು ತಯಾರು ಮಾಡಿರಿ. ಅರ್ಶಿನ ತೊಗೊಂಡ ನಾವು ಪುಡಿ ಮಾಡ್ಕೊಂಡೇವು ಅಂದ್ರೆ ಪರಿಶುದ್ಧವಾಗಿರ್ತೈತೆ. ಅದ್ರಾಗ ಯಾವುದೇ ಕೆಮಿಕಲ್ನ ಆ್ಯಡ್ ಮಾಡಿರಂಗಿಲ್ಲ. ಈಗ ಏನೈತಿಲ್ಲ ಮಾರ್ಕೆಟ್ನ್ಯಾಗ ಐತ್ರಿ, ಪ್ರತಿಯೊಂದು ಅರ್ಶಿನ ಪ್ಯಾಕೆಟ್ನ್ಯಾಗ ಏನೈತಿಲ್ಲ ರೀ, ಟರ್ಮರಿಕ್ ಪ್ಯಾಕೆಟ್ನ್ಯಾಗ ಏನೈತಿಲ್ಲ ರೀ, ಕೆಮಿಕಲ್ನ ಯೂಸ್ ಮಾಡಾಕತ್ತಾರೆ ರೀ. ನೋಡಿರಿ, ಎಲ್ಲ ಮಿಕ್ಸ್ ಆಗೈತಿ. ಈಗ ಏನೈತೆ ಬದ್ನಿ ಹೋಳನ್ನ ಏನು ಮಾಡತ್ತೀವಿ ನಾವು, ಇದ್ರಾಗ ಹಾಕ್ತೀವಿ ನೋಡ್ರಿ. ಸಣ್ಣಗೆ ಮಿಕ್ಸ್ ಮಾಡಿದ್ದು, ಸಣ್ಣಂಗೆ ಕಟ್ ಮಾಡಿರ್ತಕ್ಕಂಥ ಬದ್ನಿ ಹೋಳನ ಈ ಕಡೆ ಹಾಕ್ತೀವಿ ನೋಡ್ರಿ.
ಇವಾಗ ನೋಡ್ರಿ, ನಾನು ಅಂದ್ರೆ ಬದ್ನಿಕಾಯಿ ಹೋಳಿದ ಮೇಲೆ ಉಪ್ಪು ಹಾಕಿನಿಲ್ರಿ. ನೋಡ್ರಿ, ಉಪ್ಪು ಹಾಕಿನಿ. ಈ ಥರ ನೋಡ್ರಿ, ಕಲರ ಬಿಳಿದು ಹೆಂಗೈತಿ. ನಾವು ಉಪ್ಪು ಹಾಕಿರ್ಲಿಕ್ಕಂದ್ರ ಬದ್ನಿಕಾಯಿ ಕಪ್ಪು ಹೊಡಿತಾವ್ರಿ. ನೀವು ಯಾವಾಗಾದ್ರೂ ಹೋಳದಿದ್ರೂ ಒಂದು ಸ್ವಲ್ಪ ಉಪ್ಪು ಇಟ್ಕೋರಿ. ಇವಾಗ ನೋಡ್ರಿ, ನಾನು ಒಟ್ಟುನು ಈ ಥರ ತಿರ್ಲಾಕತ್ತೀನಿ ನೋಡ್ರಿ. ಈಗ ನೋಡ್ರಿ, ಬದ್ನಿಕಾಯಿ ಪಲ್ಯ ಕಲರ್ ಎಷ್ಟು ಮಸ್ತ್ ಬಂದೈತಿ. ಇವಾಗ ನಾನು ಇದನ್ನು ನೀರದು ಏನೂ ಹಾಕಂಗಿಲ್ಲ. ಇವಾಗ ನೋಡ್ರಿ, ನಾನು ಮುಂಚೆ ಉಪ್ಪನ್ನು ಮೆಣ್ಸಿನ್ಕಾಯಿ ಒಳಗಾಗಲಿ ಆಮೇಲೆ ಟಮಾಟೆ ಒಳಗಾಗಲಿ ಉಪ್ಪನ್ನು ಹಾಕಿನು. ನಾ ಈಗ ಅವಾಗ ಸ್ವಲ್ಪ ಮ್ಯಾಲೆ ಸ್ವಲ್ಪ ತೊಗೊಂಡಿನಿ ನೋಡ್ರಿ. ಯಾಕಂದ್ರೆ ನಾವು ಗ್ಯಾಸ ಮೀಡಿಯಮ್ ಇಟ್ಕಿಸಿಂದ ನಾವು ಇದನ್ನು ಒಂದು 5 ನಿಮಿಷ ಕುದಿಸ್ಬೇಕು. ಇವಾಗ ನಾವು ನೋಡ್ರಿ, ಎಲ್ಲ ಫ್ರೈ ಆಗೈತಿ. ಇವಾಗ ನಾನು 5 ನಿಮಿಷ ಇದನ್ನ ಇಡ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಇದನ್ನ ಒಂದು ಸ್ವಲ್ಪ ಒಂದು 2 ಸಲ ನಾವು ತಿರುಗಬೇಕಾಕತ್ರಿ. ಯಾಕಂದ್ರೆ ಚಲೋ ತಿಂಗ್ ಕುದಿತೈತಿ. ನಾವು ಒಂದೇ ಸೈಡ್ ಹಂಗೆ ಇಟ್ಟಿವಿ ಅಂದ್ರೆ ಒಂದು ಕಡೆ ಕುದಿರ್ತೈತಿ, ಒಂದು ಕಡೆ ಕುದಿರಂಗಿಲ್ಲ. ಇವಾಗ ನಾವು ಈ ಥರ ತಿರುಗಿಸಿಂದ ಇವಾಗ ನಾನು ಮತ್ತೆ ಪ್ಲೇಟನ್ನು ಮುಚ್ಚಿಡ್ತೀನಿ ನೋಡ್ರಿ.
ಕುದತ್ತ ನೋಡು.
ಕುದೈತಿ. ಇವಾಗ ನೋಡ್ರಿ, ಈಗ ಪಲ್ಯ ಅಂತೂ ರೆಡಿ ಆಗೈತಿ. ಇವಾಗ ನೋಡ್ರಿ, ನೋಡ್ರಿ ಎಷ್ಟು ಮಸ್ತ್ ಕಾಣ್ಲೈತಿ ನೋಡ್ರಿ. ಇವಾಗ ಮಸ್ತ್ ಕುದ್ದೈತಿ. ಇವಾಗ ನಾವು ಇದನ್ನ ಇಳಿ ಹಿಡಿತೇವೆ ನೋಡ್ರಿ. ಈಗ ಕೊತ್ತಂಬರಿನ ಮುಂಚೆನೆ ಹೆರ್ಚಿಟ್ಟಿನಿಲ್ರಿ. ಇವಾಗ ನಾನು ಕೊತ್ತಂಬರಿನ ಹೆರ್ಚಿಟ್ಟು ಕೊತ್ತಂಬರಿನ ಹಾಕ್ಲತ್ತೀನಿ ನೋಡ್ರಿ. ಕೊತ್ತಂಬರಿ ಎಲ್ಲಾನ. ಇವಾಗ ನೋಡ್ರಿ, ಪಲ್ಯ ಅಂತೂ ರೆಡಿ ಆಗೈತಿ. ಇವಾಗ ನೋಡ್ರಿ, ನೋಡ್ರಿ ಪಲ್ಯ ಅಂತ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾವು ಮತ್ತು ಒಳ್ಳೆ ರೆಸಿಪಿ ಮಾಡ್ಲಿಕ್ಕೆ ನಮಗೂ ಅನುಕೂಲ ಆಕತಿ. ಮತ್ತು ಕಮೆಂಟ್ ಮಾಡೋದಂತೂ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ.
ಪ್ಲೀಸ್ ಲೈಕ್ ಮಾಡಿ.